ನಾವು ತರೀಕೆರೆ, ಶಿವಮೊಗ್ಗ, ಚಿಕ್ಕಮಂಗ್ಳೂರಲ್ಲ, ಚಿಕ್ಕಮಂಗ್ಳೂರು ಡಿಸ್ಟಿಕ್ಕು ತರೀಕೆರೆ ತಾಲೂಕಿನಲ್ಲಿದ್ದೀವಿ.
ಚಿಕ್ಕಮಗಳೂರು ಡಿಸ್ಟಿಕ್ಕು, ತರೀಕೆರೆ ತಾಲೂಕು.
ಇಲ್ಲಿ ನಮ್ಮ ಮಂಜುನಾಥ್ ಅವರು ಈ ಅಡಿಕೆ ಗಿಡಕ್ಕೆ ಅರ್ಕ ಸ್ಪೆಷಲ್ಲು, ಆನಂತರ ಫಂಗಿಸೈಡ್ ತೆಳಗೆ ಹಾಕಿದ್ರಲ್ಲ ಸರ್, ಅದನ್ನು ಯೂಸ್ ಮಾಡಿದ್ದಾರೆ ASNL ಕಂಪ್ನಿದು.
ಹಾಂ,
ಸರ್, ನಿಮ್ಗೆ ಯೂಸ್ ಮಾಡೋಣ ಏನೇನು ಫಸ್ಟ್ ಏನು ಪ್ರಾಬ್ಲಮ್ ಇತ್ತು ಸರ್ ಇದು?
ಫಸ್ಟು ಗರೆ ಸುಳ್ಕಟ್ ರೋಗ, ಸಣ್ಣ ಗರೆ ಆಗಿ ಗಿಡ ಹೋಗ್ತಿದ್ದು.
ಹ್ಞೂ ಹ್ಞೂ
ಆ ನಂತರ ಅದು ಕ್ಲಿಯರ್ ಆಗಿ ಮತ್ತೆ ಗರೆ ಒಣಗೋದು, ಆ ಸುಳೆ ಬರೋದಲ್ಲ, ಆ ಸುಳೆನೇ ಒಣಗೋದು, ಒಣಗಿ ಗಿಡ ಹೋಗೋದು.
ಹ್ಞೂ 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 ಹ್ಞೂ
ಅದು ಈಗ ನಿಮ್ಮ ಔಷಧಿ ಸ್ಪ್ರೇ ಮಾಡಿ 1 ಲೀಟ್ರು, 1 ಎಕರೆಗೆ 1 ಲೀಟ್ರು, 2 ಎಕರೆಗೆ 2 ಲೀಟ್ರು ತಗೊಂಡಿದ್ದೆ.
ಬರೀ ಎಷ್ಟು 1 ಲೀಟ್ರ್ ತೊಗೊಂಡಿದ್ರಿ? 1 ಲೀಟ್ರ್ ಔಷಧಿ, ಹಾಂ, ಒಂದು ಅರ್ಧ ಲೀಟ್ರ್ ಇದು ಫಂಗಿಸೈಡು ಯೂಸ್ ಮಾಡಿರಿ.
ಹಾಂ
ಅದು ಸೈಲೆಂಟ್ ಮಾಡಿಬಿಡ್ರಿ. ಏನು ಸರ್, ಈಗ ನಿಮ್ಗೆ ಸಮಸ್ಯೆ ಆಗಿದ್ದ ಗಿಡ ಇದೆ, ಸೈಲೆಂಟ್ ಮಾಡಿಬಿಡ್ರಿ.
ಹಾಂ ಮಾಡಿ ತೋರ್ಸೋದು ಅದು ಎರಡು
ಸಮಸ್ಯೆ ಆಗಿದ್ದ ಗಿಡ ಈಗ ಇಲ್ಲಿದೆ ನೋಡ್ರಿ. ಇದು ಗಿಡ ಹೋಗಿತ್ತಿದು,
ಹಾಂ, 1 2 ವರ್ಷ ಹೋಗಿದ್ದು ಸರ್, ಇದು ಹೋಗಿದೆ ನೋಡಿ.
ಇದು ಹೋಗಿತ್ತು.
ಹಾಂ
ಆನಂತರ ಇದು
1 2 ಈ ಕಡೆ ಇದೆ ನೋಡಿ,
ನೋಡ್ರಿ, ಹೊಸ ಗರಿ ಹೊಡೆದಿದೆ ನೋಡ್ರಿ, ಅದು ನೋಡ್ತಾರೆ.
ಯಾವ್ದು ಸರ್?
ಇವೆಲ್ಲ ಹೋಗಿದ್ದೆವು ನೋಡಿ, ಇಲ್ಲಿದೆ, ಅದು ಹೋಗಿತ್ತು, ಅದು ಇವೆಲ್ಲ ಇದ್ರಲ್ಲಿ ಕಾಣ್ತಾವ ನೋಡಿ, ಹೊಸ ಗರೆ ಬಂದಿರೋ.
ಹಾಂ, ಹ್ಞೂ, ಹೊಸ ಗರೆ ಬಂದಿದ್ದು. ಹಾಂ
ಹಾಂ, ಇಲ್ಲಿ ಕಾಣ್ತಾವ ನೋಡಿ, ಮತ್ತೆ ಇಲ್ಲೂ ಕಾಣುತ್ತೆ ಹೊಸ ಗರೆ.
ಹಾಂ,
ಇವೆಲ್ಲ ಹೊಸ ಗರೆ ಬಂದಿರೋ ಅವೆಲ್ಲ.
ಈಗ ಮೇಲೆ ಬಂದಿರೋದು ಹೊಸ ಗರೆ.
ಹಾ, ಹೊಸ ಗರೆ ನೋಡಿ.
ಸರ್, ನೀವು ಒಂದು ಗಿಡಕ್ಕೆ ಒಂದು ಲೀಟ್ರ್ ಹಂಗೆ ಹೊಡೆದಿದ್ರ 1 ಲೀಟ್ರ್ ಹೋಗಿತ್ತಾ?
ಒಂದ್ ಗಿಡಕ್ಕೆ 1 ಲೀಟರ್ ಹೋಗಿಲ್ಲ, 1 ಎಕರೆಗೆ 1 ಲೀಟರ್ ಹೋಗಿದೆ.
ಅದ 1 ಎಕರೆಗೆ ಆಯಿತು. ನೀರು 1 ಲೀಟ್ರ್ ಹೋಗಿತ್ತಾ ನಿಮ್ಗೆ? ಒಂದು ಗಿಡ 1 ಲೀಟ್ರ್ ಒಂದು ಗಿಡಕ್ಕೆ
ಆ ನೀರು 1 ಲೀಟರ್ ಹೋಗಿದೆ. 1 ಲೀಟರ್ ನೀರು ಕೆಳಗೂ ಹಾಕಿದೀವಿ, ಮೇಲೂ
ಹಾಂ, ತಳಗೆ ಹಾಕಿದ್ದು ಅದೇ ಶೂಟರ್ ಫಂಗಿಸೈಡು.
ಹಾ ಅದು 1 ಲೀಟರ್ ಹಾಕಿದೀವಿ.
ಹಾಂ, 1 ಲೀಟ್ರ್ ಹಾಕಿರಿ.
ಮೇಲೆ ಆಕ್ಚುಲಿ 1 ಲೀಟರ್ ಮೇಲೆ ಹೋಗಿದೆ.
ಹ್ಞೂ, ಮೇಲೆ ಹೋಗಿದೆ.
ಹಾ ಹಾ ಹ್ಮ್
ಈಗ ಈ ಗಿಡ ಇದು, ಹ್ಞೂ, ಇಲ್ಲಿದೆ ನೋಡ್ರಿ.
ಈ ಗಿಡ ಹ್ಮ್
ಪೂರಾ ಇದು ಎರಡನೇ ಗರಿ ಏನಿದೆ ಪೂರಾ ಅದು ಆ ಟೈಪ್ ಆಗಿತ್ತು ನಿಮ್ದು ಅದು.
ಹಾ ಹಾ ಪೂರಾ ಆ ಟೈಪ್ ಆಗಿತ್ತು.
ಹ್ಞೂ, ಈಗ ಮತ್ತೆ ಹೊಸ ಗರಿ ಬರ್ತಾ ಇದೆ.
ಹೊಸ ಗರೆ ಮೇಲೆ ಬರ್ತಾ ಇದೆ, ಬಂದಿದೆ ಹೊಸ ಗರೆ.
ಹ್ಞೂ, ಇದು ಆ ಕಡೆದು ನೀವು ಯೂಸ್ ಮಾಡಿಲ್ಲ, ಆ ಕಡೆನೂ ಯೂಸ್ ಮಾಡಿರಿ ಎರಡು.
ಆ ಕಡೆದು ಯೂಸ್ ಮಾಡಿದ್ದೀವಿ, ಎರಡು ಯೂಸ್ ಮಾಡಿದ್ದೀವಿ, ಒಂದೇ ಸತಿ ಯೂಸ್ ಮಾಡಿದ್ದೀನಿ.
ಹಾಂ ಹಾಂ, ಈಗ ಇದು ನಿಮ್ಗೆ ಕ್ಲಿಯರ್ ಆಗಿದೆ. ಈಗ
ಈಗ ಕ್ಲಿಯರ್ ಆಗೋ ತರ ಬಂದಿದೆ, ಗರೆ ಬರ್ತದವಲ್ಲ, ಹೊಸ ಗರೆ ಬರ್ತಾ ಇದೆ.
ಹೊಸದು ಗರೆ ಬರ್ತಾ. ಹ್ಞೂ, ಅದೇನು ಸಮಸ್ಯೆ ಇಲ್ಲ.
ಆ ಸಮಸ್ಯೆ ಇಲ್ಲ ನಮ್ಗೆ
ಹ್ಞೂ
ನೋಡಿ. ಇವೆಲ್ಲ ಹೋಗಿರೋವೆ. ಹಾ, ಅಲ್ಲಿದೆ ನೋಡಿ, ನೋಡಿ ಇಲ್ಲಿದೆ ನೋಡಿ, ಇದು ಹೋಗಿದೆ,
ಹ್ಞೂ, ಹಾಂ, ರೈಟ್, ಇಲ್ಲಿದೆ ನೋಡ್ರಿ, ಮೇಲೆ ಮೇಲೆ ಬಂದಿದೆ.
ಇಲ್ಲೇ ಮೇಲೆ ಬಂದಿದೆ ನೋಡ್ರಿ, ಮೇಲೆ ಬರ್ತಾ ಇದೆ ನೋಡ್ರಿ, ಹೊಸ ಗರೆ,
ಅದ್ರ ಪಕ್ಕದಲ್ಲೇ ಇದೆ ಅಲ್ಲ ಹೊಸಗರೆ.
ಹಾಂ, ಹೊಸ ಗರೆ ಬರ್ತಾ.
ಹೊಸ ಗರೆ ಬರ್ತಾ ಇದೆ.
ಹ್ಞೂ
ಇನ್ನು ತೋರಿಸ್ಬೇಕಂದ್ರೆ ಇಲ್ಲೆಲ್ಲ ಒಣಗಿರೋವೇ ಇದಾವೆ, ಈ ಕಡೆ ಇದೆ.
ಹ್ಞೂ ಹ್ಞೂ, ಈಗ ಓವರಾಲ್ ನಿಮ್ಮದು ಪ್ಲಾಟ್ ಎಲ್ಲ ಚೇಂಜ್ ಆಗಿದೆ ಸರ್, ಈಗ ಪೂರ ಚೇಂಜ್ ಆಗಿದೆ.
ಹಾ, ಈ ಪ್ಲಾಟ್ ಚೇಂಜ್ ಆಗಿದೆ ಒಟ್ಟು. ಹಾ, ಚೇಂಜ್ ಆಗಿದೆ.
ಹ್ಞೂ, ಇಲ್ಲಿದೆ ನೋಡ್ರಿ, ಈಗ ಇದು ಬರ್ತಾ ಇದೆ.
ಹ್ಮ್
ಈ ಗಿಡನೂ ನಿಮಗೆ ಇದಾಗಿದ್ದು.
ಹ್ಮ್
ಟೋಟಲ್ ಎಷ್ಟು ಗಿಡಕ್ಕೆ ಮಾಡಿದ್ರಿ ಸರ್ ನೀವು?
1500, 1200 ಗಿಡಕ್ಕೆ ಮಾಡಿದ್ದೀನಿ.
1200 ಗಿಡಕ್ಕೆ ಮಾಡಿದ್ರಿ.
ಹ್ಮ್
ಈಗ ನಿಮ್ಗೆ 100% ರಿಸಲ್ಟ್ ಬಂದಿದೆ ಅರ್ಕ ಸ್ಪೆಷಲ್.
ಬಂದಿದೆ ಬಂದಿದೆ,
ಹಾಂ, 100%. ಈ ಎಲ್ಲ ಗಿಡದ ಎಲ್ಲ ನಿಮ್ಗೆ ಹೊಸ ಗರಿ ಕ್ಲೀನಾಗಿ ಬರ್ತಾ ಇದೆ.
ಹೊಸ ಗರೆ ಬರ್ತಾ ಇದಾವೆ ಇನ್ನೂ.
ಹ್ಞೂ ಸರ್, ಭಾಳಷ್ಟು ಜನ ಸ್ಪ್ರೇ ಮಾಡೋಕೆ ಇದು ಪಡಲ್ಲ.
ಅವ್ರಿಗೆ ಹೆಂಗ್ ಗೊತ್ತಾ?
ಈಗ ನೀವು ಫಸ್ಟಿಗೆ ನೀವು ಸ್ಪ್ರೇ ಮಾಡ್ರಿ ಅಂದ್ರೆ ಒಲ್ಲೆ ಅಂತ ಹೇಳಿದ್ರಿ ಏನು ರೀ. ಆಮೇಲೆ ನಾನು ಫೋರ್ಸೇಬಲಿ ಸ್ಪ್ರೇ ಮಾಡಿಸಿದೆ ನಿಮಗೆ. ಚೇಂಜ್ ಏನಿದೆ ನಿಮ್ಮ ಕಣ್ಣು ಮುಂದಿದೆ. ನೀವು ಯೂಸ್ ಮಾಡಿ ಒಂದೂವರೆ ತಿಂಗಳಾಯಿತು.
ಹಾಂ, ಒಂದು ತಿಂಗಳಾಯ್ತು, ತಿಂಗಳಾಯ್ತು.
ಒಂದೂವರೆ ತಿಂಗಳದ ಮೇಲೆ ಒಂದು ತಿಂಗಳ, ಹ್ಞೂ
ಇನ್ನೂ 15 ದಿನ ಒಂದು ತಿಂಗಳಲ್ಲಿ ಇನ್ನೂ ಕ್ಲಿಯರ್ ಗೊತ್ತಾಗುತ್ತೆ ನಮಗೆ.
15 ದಿನ.
ಹಾಂ,
ಈಗ ಅನ್ಕಾರ ನಿಮಗೆ ಇವು ಹೋಗಿದ್ದ ಗಿಡ ಅನ್ಕಾರ ವಾಪಸ್ ನಿಮಗೆ.
ನೋಡಿ ಅಲ್ಲಿ ನೋಡ್ರಿ, ಅಲ್ಲಿ ಗೊತ್ತಾಯ್ತು ಅಲ್ಲಿ ಅದೊಂದು
ಹ್ಞೂ ಹಾಂ, ಅಲ್ಲಿದೆ ನೋಡ್ರಿ. ಇದು ನೋಡ್ರಿ, ಈ ಗಿಡ ಮೇಲೆ ಮತ್ತೆ ಸುಳಿ ಬರ್ತಾರೆ.
ಇಲ್ಲೇ ಇದೆ ಬರ್ರಿ ಸರ್, ಕೆಳಗೆ ಬರುತ್ತೆ, ಕೆಳಗೆ ಕಾಣುತ್ತೆ ನೋಡಿ,
ಇಲ್ಲೇ ಐತಲ್ಲ ಕೆಳಗೆ.
ಹ್ಞೂ
ಎಲ್ಲ ಕೆಳಗೆ ಕಾಣುತ್ತೆ.
ನೀವು ಖರ್ಚು ಎಷ್ಟು ಮಾಡಿದ್ರಿ ಸರ್? ಒಂದು 3,000 ಮಾಡಿದ್ದೀರಾ? ಹಾಂ, 1750 ಪ್ಲಸ್ ಒಂದು 1560, 1860, 6,000 ಚಿಲ್ಲರೆ 2 ಎಕರೆಗೆ.
3.5 6,000 ಚಿಲ್ಲರೆ. ಹಾಂ
2 ಎಕರೆಗೆ ಒಂದೇ ಸಲ 6,000 ಚಿಲ್ಲರೆ ಖರ್ಚು ಮಾಡಿದ್ದೀರಾ.
ಹಾಂ ಹಾಂ
ನಿಮಗೆ ಇಷ್ಟೆಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ, ಹೌದಾ?
ಹಾಂ, ಕ್ಲಿಯರ್ ಆಗಿದೆ ನೋಡಿ, ಇಲ್ಲಿ ಇಲ್ಲೇ ಕಾಣುತ್ತೆ ನೋಡಿ.
ಹಾಂ
ಅದು ಇದು ಹೋಗಿರೋ ಗರೆ ಆಮೇಲೆ ನಾನು ಸ್ಪ್ರೇ ಮಾಡಿದ ನಂತರ ಅದು ಬಂದಿರುವಂಥ ಗರೆಗಳು.
ಹಾಂ, ಮೇಲೆ ಬಂದಿದ್ದು ರೈಟ್ ಸರ್. ಈಗ ಹೆಚ್ಚು ಕಡಿಮೆ ನಿಮಗೆಲ್ಲ 90% ಕ್ಲಿಯರ್ ಆಗಿದೆ.
90% ಆಗಿದೆ.
ಹ್ಞೂ
ಇನ್ನು ನಾವು ಈಗ ಮಾಡ್ಕೋಬೇಕು ನಾವು.
ಇನ್ನೊಂದು ಸ್ಪ್ರೇ ಮಾಡ್ಕೋಬೇಕು ನೀವು.
ಸೊ ನಾವೆಲ್ಲ ಇನ್ನು ಆಗ್ಬೇಕದು.
ಹ್ಞೂ ಹ್ಞೂ ಇವಾಗ 90% ಆದರೂ ಕ್ಲಿಯರ್ ಆಗಿದೆ ಸರ್.
ಆಗಿದೆ.
ಬೇರೆ ರೈತರಿಗೆ ಏನು ಹೇಳ್ತೀರಿ? ಮಂಜನಾಯ್ಕ ಸರ್ ಅನ್ಕಾರ ಒಂದು 10 ಜನಕ್ಕೆ ಕೊಡಿಸಿದ್ರಿ ಈಗ, ಯಾಕಂದ್ರೆ ಅವ್ರ ರಿಸಲ್ಟ್ ನೋಡಿಬಿಟ್ಟೆ ಕೊಡಿಸಿದ್ದು. ಹ್ಞೂ
ಬೇರೆ ರೈತರಿಗೆ ನಾವು ಹೇಳ್ತೀವಿ ಒಳ್ಳೇದಾಗುತ್ತೆ, ತಗೊಂಡು ಮಾಡ್ಕೊಂಡ್ರೆ.
ಹ್ಞೂ ಬಂದು ಬೇಕಾದರೆ
ಲೀಟ್ರ್ ತಂದು ಹೊಡೆದು ನೋಡ್ಲಿ ಅವರು, ಶಾಂಪಲ್ ನೋಡ್ಕೊಂಡು ಆಮೇಲೆ ತಗೊಳ್ಳಿ.
ಹಾಂ, ಅವ್ರ ಶಾಂಪಲ್ಲು ನೋಡ್ಕೊಂಡು.
ಅವ್ರದ್ದು ಚಿಕ್ಕ ಗಿಡ ಸರ, ಇದು ನಿಮ್ಗೆ ಫಸಲ್ ಬರೋ ಗಿಡ.
ಹ್ಞೂ
ಭಾಳಷ್ಟು ಜನ ರೈತರು ಈ ಫಸಲ್ ಬರೋ ಗಿಡನೇ ಕಳ್ಕೊತಿದ್ದಾರೆ ಈಗ. ಈ ಇದಕ್ಕೆ ಸುಳೆಕಟ್ಟು ರೋಗ, ಕೊಳೆ ರೋಗ, ಆನಂತರ ಹಿಡಿಮುಂಡಿಗೆ ರೋಗಕ್ಕೆ ಈ ಒಂದು ASNL product use ಮಾಡಿದರೆ ಈ ಸಮಸ್ಯೆ ನಿಮಗೆ ಹ್ಞೂ
ಹ್ಞೂ ಒಳ್ಳೇದಾಗುತ್ತೆ, ರೈತರು ಮಾಡ್ಬೋದು. ಈ ಪ್ರಾಡಕ್ಟ್ ಮಾಡಿದ್ರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಹ್ಞೂ
ಯಾರೇ ಹೆಚ್ಚಿಗೆ ಕೇಳಿದರೆ ನಿಮ್ಮ ನಂಬರ್ ಕೊಟ್ಟಿರ್ತೀನಿ. ಹಾಂ, ನೀವು ಮಾತಾಡ್ರಿ, ನಿಮ್ಮ ಜೊತೆ ಮಾತಾಡಿ ತಿಳ್ಕೊಳ್ಳಿ.
ನಾವು ಮಾತಾಡ್ಕೊಂಡು ತಿಳ್ಕೊಂಡು
ಇಲ್ಲಿ ನಿಯರ್ ಯಾರಿದ್ದಾರೆ ಅವ್ರು ಬಂದು ಬೇಕಂದರೆ ಪ್ಲಾಟ್ ವಿಸಿಟ್ ಮಾಡಲಿ, ಗೊತ್ತಾಗುತ್ತೆ ಅವ್ರಿಗೆ.
ಹ್ಞೂ.
ಹಾಂ, ಡೌಟ್ ಇದ್ದರೆ ನೋಡ್ಕೊಂಡು ಹೋಗಲಿ. ಇದು ನೋಡ್ರಿ ಸರ್, ಇಲ್ಲೇ ಇದೆ ನೋಡ್ರಿ. ಹಾಂ, ಈ ಗಿಡ ಮೇಲಿಂದು ಅದರಲ್ಲಿ ಇದಿದೆ ಸರ್, ಜೇನುಹುಳ ಇದೆ. ಏನು ಸರ್ ಇದರಲ್ಲಿ ಇದು ಮೇಲಿಂದ ಹೋಗಿದೆ, ಮತ್ತು ಎರಡು ಬಂದಿದೆ. ಏನು ಸರ್ ರಿಸಲ್ಟ್ ಅನ್ಕಾರ 100% ಇದೆ. ರೈತರು ಇದ್ರದ್ದು ಉಪಯೋಗ ತಗೋಬೇಕಷ್ಟೇ ಸರ್. ಏನು ರೀ, ಯಾಕಂದರೆ ಅಡಿಕೆ ಜನ್ರೇಷನ್ ಕ್ರಾಪ್. ಏನು ಸರ್, ಇವತ್ತು ನೆಟ್ಟಿದ್ದು ನಾವು ನೆಟ್ಟಿದ್ದು ನಮ್ಮ ಮೊಮ್ಮಕ್ಕಳವ್ರಿಗೆ ಬರುತ್ತೆ.
ಎಲ್ಲರಿಗೂ ಸಿಗ್ಬೇಕದು, ಮಕ್ಕಳಿಗೆಲ್ಲ ಸಿಗ್ಬೇಕು.
ಹಾಂ, ಇವ್ರದ್ದು ಕ್ಲಿಯರ್ ಆಗಿದೆ ಸರ್. ಏನು ರೀ, ನೀವು ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಿ ಮಂಜುನಾಥ್ ಅವರೇ?
ಸರ್ ಮತ್ತೆ ಆ ಗಿಡ ಒಂದು ಹೋಗೇ ಬಿಟ್ಟಿತ್ತು, ಚಿಕ್ಕ ಕಾಣ್ತಾ ಇದೆಯಲ್ಲ
ಯಾವುದು ಇದು ಚಿಕ್ಕದು? ಹಾಂ, ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡ್ರಿ. <laughs> ಹ್ಞೂ,
ಅದು ಹೋಗಿತ್ತು. ಈಗ ಒಂದು ಗೆರೆ ಬಂದಿದೆ ನೋಡಿ ಮೇಲೆ, ನೋಡಿ ಬಂದಿದೆ ನೋಡಿ, ನೋಡಿ ಬಂದಿದೆ ನೋಡಿ.
ರೈಟ್, ಬಂದಿದೆ. ಇದು ಹೋಗಿರೋದು, ಇದು ಈ ಟೈಪ್ ಆಗಿತ್ತು ಇದು.
ಹಾಂ, ಇದು ಹೋಗಿರೋದು ಅದು, ಅದು ಮೇಲೆ ಬಂದಿದೆ ನೋಡಿ.
ಆನಂತರ ಇದು ಬರ್ತಾ ಇದೆ.
ಹಾಂ,
ಓಕೆ,
ಇವೆಲ್ಲ ಅದೇ ಸರ್ ಮಾಮೂಲಿ ಅದಾಗಿದ್ದು ನೋಡಿ, ಅವೆಲ್ಲ ಆಗಿದ್ದು ನೋಡಿ, ಅವೆಲ್ಲ ಹೋಗಿದ್ದು.
ಹಾಂ, ಬರ್ತಾ ಇದೆ ಅಲ್ಲ ಸರ್.
ಹ್ಞೂ, ಈ ಕಡೆನೂ ಅಷ್ಟೇ.
ಇದು ನೋಡ್ರಿ, ನಿಮ್ಮ ಕೆಳಗಿನ ಗರಿ ಏನಿದೆ ಅದಷ್ಟೇ ಇದಿದೆ, ಮೇಲ್ ಬಂದಿದ್ದು ಪೂರಾ ಕ್ಲೀನ್ ಗ್ರೀನ್ ಆಗಿದೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ.
Okay, thank you sir.